ನಾಲ್ಕನೇ ಭಾಗ, ಈ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ ಮಕ್ಕಳು. ಓಕೆನಾ? ಸೊ ಇಪ್ಪತ್ನಾಲ್ಕನೇ ಪ್ರಶ್ನೆ, ಚಂಡಮಾರುತದಿಂದ ಉಂಟಾಗುವ ಪರಿಣಾಮಗಳು ಯಾವುವು? ಏಪ್ರಿಲ್ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಚಂಡಮಾರುತದಿಂದ ಆಗುವ ಪರಿಣಾಮಗಳು ಏನು ಅಂತ ನೋಡೋಣ. ಕೆಲವು ವೇಳೆ ಚಂಡಮಾರುತ ಅಪ್ಪಳಿಸುವ ಪ್ರದೇಶದ ಜನಜೀವನವೇ ಸಂಪೂರ್ಣ ಮಾರ್ಪಾಡು ಹೊಂದತ್ತೆ. ಜನಜೀವನ ಅಸ್ತವ್ಯಸ್ತ ಉಂಟಾಗತ್ತೆ. ಯಾಕೆ ಅಂತಂದ್ರೆ ಚಂಡಮಾರುತವು ಅಲ್ಲಿನ ಆಸ್ತಿ ಪಾಸ್ತಿ ಜನರ ಜೀವಕ್ಕೆ ಹಾನಿಯನ್ನ ಉಂಟು ಮಾಡಿರುತ್ತೆ. ಮನೆಗಳು ಕೂಡ ಬಿದ್ದು ಹೋಗೋದ್ರಿಂದ, ಕಟ್ಟಡಗಳು ನೆಲಸಮವಾಗುವುದರಿಂದ ಸೊ ಅಲ್ಲಿನ ಜನಜೀವನವೇ ಸಂಪೂರ್ಣ ಮಾರ್ಪಾಡು ಹೊಂದುವುದು. ಎರಡನೆಯದಾಗಿ ಇವುಗಳಿಂದ ಅಪಾರವಾದ ಸಾವು ನೋವು ಉಂಟಾಗತ್ತೆ. ಚಂಡಮಾರುತ ಬೀಸಿದಾಗ ನೀವು ನೋಡಿರ್ತೀರ ಅಲ್ವಾ? ಸೊ ಅಪಾರವಾದ ಸಾವು ನೋವು ಉಂಟಾಗತ್ತೆ. ಮೂರನೆಯದಾಗಿ ಸಾಗರದ ಅಲೆಗಳು ಒಳನಾಡಿಗೆ ಚಾಚಿ ಜಲರಾಶಿಗಳು ಲವಣಯುಕ್ತವಾಗುತ್ತವೆ. ಸೊ ಚಂಡಮಾರುತ ಉಂಟಾದಾಗ ಸಾಗರದ ಅಲೆಗಳು ನಗರ ಪ್ರದೇಶಗಳಿಗೆ ಅಥವಾ ಜನವಸತಿ ಪ್ರದೇಶಗಳಿಗೆ ಬರುವುದರಿಂದ ಅಲ್ಲಿನ ಸಿಹಿ ನೀರು, ಬಾವಿ, ನದಿಗಳ ನೀರು ಕೂಡ ಲವಣಯುಕ್ತವಾಗುತ್ತವೆ. ಸೊ ಅದು ಉಪಯೋಗಿಸುವುದಕ್ಕೆ ಯೋಗ್ಯವಾಗಿ ಉಳಿಯುವುದಿಲ್ಲ. ನೆಕ್ಸ್ಟ್ ಒನ್, ಬೆಳೆಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ. ಕೃಷಿ ಭೂಮಿಯಲ್ಲಿರುವ ಬೆಳೆಗಳು ಸಂಪೂರ್ಣವಾಗಿ ಚಂಡಮಾರುತದಿಂದ ನಾಶ ಹೊಂದುತ್ತವೆ. ನೆಕ್ಸ್ಟ್ ಒನ್, ಸಾರಿಗೆ ಸಂಪರ್ಕ, ವಿದ್ಯುತ್ ಸೌಕರ್ಯ ಮತ್ತು ಜನಜೀವನ ಅಸ್ತವ್ಯಸ್ತವಾಗುವುದು. ಸೊ ಚಂಡಮಾರುತ ಬೀಸಿದಂತ ಸಮಯದಲ್ಲಿ ವಿದ್ಯುತ್ ಸಂಪರ್ಕ ಇರುವುದಿಲ್ಲ. ಅದೇ ರೀತಿ ಸಾರಿಗೆ ಸಂಪರ್ಕಗಳು ಕೂಡ ಇರುವುದು. ರಸ್ತೆಗಳು ಕೂಡ ಜಲಾವೃತವಾಗುವುದರಿಂದ ಅಥವಾ ಅಸ್ತವ್ಯಸ್ತವಾಗುವುದರಿಂದ ಸಾರಿಗೆ ಸಂಪರ್ಕದ ಲಭ್ಯತೆ ಕೂಡ ಇರುವುದಿಲ್ಲ. ಇದರಿಂದ ಜನಜೀವನ ಅಸ್ತವ್ಯಸ್ತವಾಗತ್ತೆ. ಕೊನೆಯದಾಗಿ ಚಂಡಮಾರುತಗಳು ನಿಂತ ನಂತರ ಸಾಂಕ್ರಾಮಿಕ ರೋಗಗಳು ಹರಡುವ ಸಂಭವ ಇರುವುದರಿಂದ ಇವು ಅಪಾರ ಹಾನಿಯನ್ನು ಉಂಟು ಮಾಡುತ್ತವೆ. ಚಂಡಮಾರುತ ಬರುವ ಕಾಲದಲ್ಲಷ್ಟೇ ಅಲ್ಲ, ಅದು ನಿಂತ ನಂತರವೂ ಕೂಡ ಅನೇಕ ರೋಗ ರೋಗ ರುಜಿನಗಳು, ಸಾಂಕ್ರಾಮಿಕ ಆ ರೋಗಗಳು ಹರಡುವುದರಿಂದ ಅಪಾರ ಹಾನಿಯನ್ನ ಇದು ಉಂಟು ಮಾಡುತ್ತೆ. ಇವು ಚಂಡಮಾರುತದಿಂದ ಆಗುವಂತಹ ಪರಿಣಾಮಗಳು.